ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಪೂಜಾ-ಕಿಶನ್ ಮದುವೆ ಸಂಭ್ರಮ ಜೋರಾಗಿ ನಡೆಯುತ್ತಿದೆ. ಸದ್ಯ ಎಂಗೇಜ್ಮೆಂಟ್ ಕಾರ್ಯ ಶುರುವಾಗಿದ್ದು ಭಾಗ್ಯ ಮನೆಯವರು ತಯಾರಿಯಲ್ಲಿದ್ದಾರೆ. ಆದರೆ ಆದೀಶ್ವರ್ ಮತ್ತು ಕನ್ನಿಕಾ ಈ ಎಂಗೇಜ್ಮೆಂಟ್ ಯಾವುದೇ ಕಾರಣಕ್ಕೂ ಆಗಬಾರದು ಎಂದು ಪ್ಲಾನ್ ಮಾಡುತ್ತಿದ್ದಾರೆ. ಮತ್ತೊಂದೆಡೆ ರಾಮದಾಸ್ ಕಾಮತ್ ಈ ಮದುವೆ ನಡೆದೇ ನಡೆಯುತ್ತೆ ಎಂದು ಭಾಗ್ಯ ಫ್ಯಾಮಿಲಿಗೆ ಹೇಳಿದ್ದಾರೆ. ಇದರ ಮಧ್ಯೆ ಪೂಜಾಗೆ ಉಡಲು ಎಂಗೇಜ್ಮೆಂಟ್ ಸಾರಿ ಕೊಟ್ಟು ಬನ್ನಿ ಎಂದು ರಾಮದಾಸ್ ಅವರು ಆದೀಶ್ವರ್ ಹಾಗೂ ಕನ್ನಿಕಾಳನ್ನ ಕಳುಹಿಸಿದ್ದಾರೆ. ಇಲ್ಲಿ ಕನ್ನಿಕಾ ಆಡಿದ ಮಾತು ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಗುವ ಮಟ್ಟಕ್ಕೆ ಬಂದು ನಿಂತಿದೆ. ಪೂಜಾಗೆ ಎಂಗೇಜ್ಮೆಂಟ್ಗೆ ಉಡಲು ಸೀರೆ ಕೊಡಬೇಕಲ್ಲ ಎಂದು ರಾಮದಾಸ್ ಆದಿ ಮತ್ತು ಕನ್ನಿಕಾಳನ್ನ ಕರೆದು ಇದರಲ್ಲಿ ಒಂದು ಒಳ್ಳೆಯ ಸೀರೆಯನ್ನ ಸೆಲೆಕ್ಟ್ ಮಾಡಿ ಭಾಗ್ಯ ಮನೆಗೆ ಕೊಟ್ಟು ಬನ್ನಿ ಎಂದು ಹೇಳುತ್ತಾರೆ. ರಾಮದಾಸ್ ಮಾತನ್ನ ಮೀರಲು ಸಾಧ್ಯವಾಗದೆ ಒಲ್ಲದ ಮನಸ್ಸಿನಿಂದ ಆದಿ ಕನ್ನಿಕಾ ಸೀರೆ ತೆಗೆದುಕೊಂಡು ಪೂಜಾಗೆ ಕೊಡಲು ಭಾಗ್ಯ ಮನೆಗೆ ತೆರಳಿದ್ದಾರೆ. ತಗೋ ಪೂಜಾ, ಇದು ನಮ್ಮ ಸಂಪ್ರದಾಯ, ಅಪ್ಪ ಕೊಡೋಕೆ ಹೇಳಿದ್ದಾರೆ ಎಂದು ಆದೀಶ್ವರ್ ಪೂಜಾನ ಕೈಯಲ್ಲಿ ಸಾರಿ ಕೊಡುತ್ತಾನೆ. ನಾವಿನ್ನು ಹೊರಡ್ತೀವಿ ಎಂದು ಇಬ್ಬರು ಎದ್ದು ಹೋಗುತ್ತಾರೆ. ಆಗ ಭಾಗ್ಯ ಕೂಡ ಹೊರಬಂದಾಗ, ನೋಡಿ ನಾನೇ ಬಂದು ಸೀರೆ ಕೊಟ್ಟಿದ್ದೀನಿ ಅಂದ ಮಾತ್ರಕ್ಕೆ ಕಿಶನ್ ಪೂಜಾ ಮದುವೆಗೆ ನಾನು ಒಪ್ಪಿಗೆ ಸೂಚಿಸಿದ್ದೇನೆ ಅಂತ ಅರ್ಥ ಅಲ್ಲ. ಅಪ್ಪ ಫೋರ್ಸ್ ಮಾಡಿದ್ರು ಅದಕ್ಕೆ ಬಂದು ಕೊಟ್ಟಿದ್ದೀನಿ ಅಷ್ಟೇ. ನನ್ಗೆ ನನ್ನ ಫ್ಯಾಮಿಲಿ ತುಂಬಾ ಇಂಪಾರ್ಟೆಂಟ್, ಅದಕ್ಕೋಸ್ಕರ ಅಪ್ಪನ್ಗೆ ಬೇಜಾರು ಆಗ್ಬಾರ್ದು ಅಂತ ಇಲ್ಲಿ ತನಕ ಬಂದು ಸಾರಿ ಕೊಟ್ಟಿದ್ದೇನೆ. ಅದು ಬಿಟ್ರೆ don't think you have one ಎಂದು ಕೈ ಸನ್ನೆ ಮಾಡಿ ಆದೀಶ್ವರ್ ಭಾಗ್ಯಕ್ಕೆ ಹೇಳಿದ್ದಾನೆ. ಇದಾದ ಬಳಿಕ ಆದಿ ಕನ್ನಿಕಾ ಕಾರು ಬಳಿ ಬರುತ್ತಾರೆ. ಆಗ ಕನ್ನಿಕಾ ಒಂದು ನಿಮಿಷ ಬಂದೆ ಎಂದು ಪುನಃ ಭಾಗ್ಯ ಮನೆಗೆ ಹೋಗಿ, ಭಾಗ್ಯ ಈ ಎಂಗೇಜ್ಮೆಂಟ್ ಅದ್ದೂರಿಯಾಗಿ ಗ್ರ್ಯಾಂಡ್ ಆಗಿ ನಡಿಬೇಕು, 3-4 ಲಕ್ಷದ ಹೂವಿನ ಅಲಂಕಾರ ಮಾಡಬೇಕು, 5 ಸ್ಟಾರ್ ಹೋಟೆಲ್ನ ಫುಡ್ ಬೇಕು, ಚೈನೀಸ್ ನಾರ್ತ್ ಹೀಗೆ ಎಲ್ಲಾ ವೆರೈಟಿ ಫುಡ್ ಬೇಕು, ದೊಡ್ಡ ಹಾಲ್ ಎಸಿ ಎಲ್ಲ ಇರಬೇಕು, ನಮ್ಮದು ರಿಚ್ ಫ್ಯಾಮಿಲಿ, ನಮ್ಮ ಮರ್ಯಾದೆ ಕಳೆಯೋ ರೀತಿ ಮಾಡಬೇಡಿ ಎಂದು ಹೇಳುತ್ತಾಳೆ. ಇದನ್ನೆಲ್ಲ ಕೇಳಿ ಭಾಗ್ಯ ಮನೆಯವರಿಗೆ ಆಘಾತ ಆಗುತ್ತೆ. ಅಷ್ಟೊಂದು ದುಡ್ಡು ಎಲ್ಲಿಂದ ತರೋದು ಎಂಬ ಭಯ ಶುರುವಾಗುತ್ತೆ. ಇದನ್ನೆಲ್ಲ ಹೇಳಿ ಕನ್ನಿಕಾ ಆದಿ ಬಳಿ ಬಂದು ಈ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡೋಣ, ಈ ಸಂಬಂಧ ಬೇಡ ಎಂದು ಅವರೇ ಬಂದು ಹೇಳ್ತಾರೆ ನೋಡು ಅಣ್ಣ, ಆ ತರದ ಶಾಕ್ ಕೊಟ್ಟು ಬಂದಿದ್ದೇನೆ ಎಂದು ಹೇಳುತ್ತಾಳೆ. ಅತ್ತ ಭಾಗ್ಯ ಮನೆಯಲ್ಲಿ ಟೆನ್ಷನ್ ಶುರುವಾಗಿದೆ. ಇದರ ಬೆನ್ನಲ್ಲೇ ಭಾಗ್ಯ ಅಪ್ಪ ಪೂಜಾ ಬಳಿ ಬಂದು ಈ ಮದುವೆ ಆಗೋದು ಕಷ್ಟ, ನಮ್ಮಲ್ಲಿ ಅಷ್ಟೊಂದು ಹಣವಿಲ್ಲ ಎಂದು ಅವರ ಬಳಿ ಹೋಗಿ ಹೇಳೋಣ ಎಂದು ಹೇಳುತ್ತಾರೆ. ಅದರಂತೆ ಪೂಜಾ ಹಾಗೂ ತಂದೆ ರಾಮದಾಸ್ ಮನೆಗೆ ಹೋಗಿದ್ದಾರೆ. ಅಲ್ಲಿ ಆದಿ ಮತ್ತು ಕನ್ನಿಕಾ ಕೂಡ ಇರುತ್ತಾರೆ. ರಾಮದಾಸ್ ಬಂದು ಏನ್ ಬೀಗ್ರೆ ಇಲ್ಲಿ ತನಕ ಬಂದಿದ್ದೀರಾ ಎಂದು ಕೇಳುತ್ತಾರೆ. ನಿಮ್ಮ ಬಳಿ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು, ಈ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡೋಣ ಎಂದು ಹೇಳುತ್ತಾರೆ. ಇದನ್ನ ಕೇಳಿ ಕಿಶನ್ ಹಾಗೂ ರಾಮದಾಸ್ಗೆ ಶಾಕ್ ಆಗುತ್ತೆ. ಅತ್ತ ಕನ್ನಿಕಾ ಹಾಗೂ ಆದಿಗೆ ಖುಷಿಯಾಗುತ್ತೆ. ನಾವು ಮಾಡಿದ ಪ್ಲಾನ್ ವರ್ಕ್ ಆಯ್ತು ಅಂದುಕೊಳ್ಳುತ್ತಾರೆ. ಆದ್ರೆ ಸದ್ಯ ಇದಕ್ಕೆ ರಾಮದಾಸ್ ಪ್ರತಿಕ್ರಿಯೆ ಏನು, ಕಿಶನ್ ಏನು ಹೇಳುತ್ತಾನೆ ಎಂಬುದು ನೋಡಬೇಕಿದೆ. ಮತ್ತೊಂದೆಡೆ ಈ ಎಲ್ಲಾ ವಿಚಾರ ಭಾಗ್ಯಕ್ಕೆ ಗೊತ್ತಿಲ್ಲ. ಗೊತ್ತಾದ್ರೆ ಆಕೆ ಏನು ಮಾಡುತ್ತಾಳೆ ಎಂಬುದು ಕುತೂಹಲವನ್ನ ಕೆರಳಿಸಿದೆ.
Vishwavani TV Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.